ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವರಲಕ್ಷ್ಮಿ ಹಬ್ಬಕ್ಕಿಂತ ಮೊದಲೇ ನಾವೇನೆಲ್ಲ ಪೂಜಾ ಸಾಮಗ್ರಿಗಳು ತೆಗೆದುಕೊಂಬರ್ಬೇಕು, ಅದರಲ್ಲಿ ಕೆಲವೊಂದು ಮುಖ್ಯವಾದದ್ದು ಯಾವುದೆಲ್ಲ ತೆಗೆದುಕೊಂಬರ್ಬೇಕು ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನಮ್ಮ ಚಾನೆಲ್ನ ಮೊದಲನೇದಾಗಿ ನೋಡ್ತಾ ಇದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಗೋಪುರಂ ಅರ್ಶಿನ ಪುಡಿ ತೆಗೆದುಕೊಂಡಿದ್ದೀನಿ. ಈ ಬ್ರ್ಯಾಂಡ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಐವತ್ತೈದು ಗ್ರಾಮ್ ನಾನು ಎರಡು ಪ್ಯಾಕೆಟನ್ನು ತೆಗೆದುಕೊಂಬಂದಿದ್ದೀನಿ. ಹಾಗೆ ನೆಕ್ಸ್ಟ್ ಬಂದರೆ ಇಲ್ಲಿ ಕುಂಕುಮ. ಕುಂಕುಮ ನಾನಿಲ್ಲಿ ಮೂರು ಪ್ಯಾಕೆಟನ್ನು ತೆಗೆದುಕೊಂಬಂದಿದ್ದೀನಿ. ಅಂದರೆ ಮೆರೂನ್ ಕಲರ್ ಒಂದು, ರೆಡ್ ಕಲರ್ ಒಂದು. ಅಂದರೆ ಕುಂಕುಮ ಈಗ ತಾಯಿ ಹತ್ರ ಇಡೋದಕ್ಕೆ ಮತ್ತು ಮುತ್ತೈದೆಯರು ಬರ್ತಾರಲ್ಲ ಅವ್ರಿಗೆ ಎಲ್ಲರಿಗೂ. ಏಕೆಂದರೆ ಅರ್ಶಿನ ಕುಂಕುಮ ನಾವು ಒಂದು ಪ್ಯಾಕೆಟ್ ಎಕ್ಸ್ಟ್ರಾನೇ ಇಟ್ಕೊಬೇಕು, ಮನೇಲಿ ಖಾಲಿ ಆಗದೆ ರೀತಿ ನೋಡ್ಕೊಬೇಕು. ಯಾಕೆ ಅಂದರೆ ಅರ್ಶಿನ ಕುಂಕುಮ ಲಕ್ಷ್ಮೀ ಸಮಾನ ಅಂತ ಹೇಳ್ತಾರೆ. ನಾವು ಯಾವತ್ತಿಗೂ ಅಷ್ಟೇ ಅರ್ಶಿನ ಕುಂಕುಮ ಖಾಲಿ ಆಗಿದೆ ಅಂತ ಹೇಳಬಾರ್ದು, ಸ್ವಲ್ಪ ಇದ್ದಂಗೆ ನಾವು ಅರ್ಶಿನ ಕುಂಕುಮನ ತೆಗೆದುಕೊಂಬಂದು ಇಟ್ಕೊಬೇಕಾಗುತ್ತೆ. ಇಲ್ಲಿ ನಾನು ಎರಡು ಪ್ಯಾಕೆಟ್ ಅಗರಬತ್ತಿನ ತೆಗೆದುಕೊಂಡಿದ್ದೀನಿ. ನೀವು ಯಾವ ಬ್ರ್ಯಾಂಡ್ ಯೂಸ್ ಮಾಡ್ತೀರಾ ಅದನ್ನು ತೆಗೆದುಕೊಳ್ಳಿ. ಆದಷ್ಟು ಒಳ್ಳೆ ಘಮ ಇರುವಂತಹ ಊದ್ಬತ್ತಿನ ಅಗರಬತ್ತಿನ ತೆಗೆದುಕೊಳ್ಳಿ. ಇಲ್ಲಿ ನಾನು ಕರ್ಪೂರ ತಗೊಂಡಿದ್ದೀನಿ, ಅಂದರೆ ಡಬ್ಬಿಯಲ್ಲಿ ಬರುತ್ತಲ್ಲ ಆ ರೀತಿ ತಗೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿದು. ನಾವು ಹತ್ತು ರೂಪಾಯಿ ತೊಗೊಳ್ತೀರಿ ಅಂದರೆ ಅದು ಸ್ವಲ್ಪನೇ ಇರುತ್ತೆ, ನಾವು ಹಾಗೆ ಉರಿಸ್ತೀವಿ ಅಂದರೆ ಹಾಗೆ ಉರ್ಕೊಂಬಿಡುತ್ತೆ. ಇದು ಅಂದರೆ ತುಂಬ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಉರಿಯುತ್ತೆ. ನೀವು ಇಲ್ಲ ಅಂದರೆ ಫಾರ್ಟಿ ರುಪೀಸ್ದು ಪ್ಯಾಕೆಟ್ ಬರುತ್ತೆ, ಅದು ಬೇಕಾದರೂ ತೊಗೊಳ್ಬೋದು. ಇಲ್ಲಿ ಗೆಜ್ಜೆ ವಸ್ತ್ರ ತೊಗೊಂಡಿದ್ದೀನಿ, ಎರಡು ಪ್ಯಾಕೆಟು ಗೆಜ್ಜೆ ವಸ್ತ್ರ. ಏಕೆಂದರೆ ಗೆಜ್ಜೆ ವಸ್ತ್ರ ಮುಖ್ಯವಾದದ್ದು ಬೇಕಾಗುತ್ತೆ ತಾಯಿಗೆ ಹಾಕೋದಕ್ಕೆ ಮತ್ತು ಮನೇಲಿರೋ ಫೋಟೋಸ್ಗೆ ಹಾಕೋದಕ್ಕೆ, ಮತ್ತು ನಾನು ಬಾಗಿಲಿಗೂ ಸ್ವಲ್ಪ ಹಾಕ್ತೀನಿ. ಅದರಿಂದ ನಾನಿಲ್ಲಿ ಎರಡು ಪ್ಯಾಕೆಟನ್ನು ತೆಗೆದುಕೊಂಬಂದಿದ್ದೀನಿ ಈ ರೀತಿದು. ನೆಕ್ಸ್ಟು ಬತ್ತಿ, ದೀಪಕ್ಕೆ ಹಾಕೋದಕ್ಕೆ ಬತ್ತಿ ಅಂತ ತೊಗೊಂಬಂದಿದ್ದೀನಿ. ಅಂದರೆ ಎರಡು ರೀತಿ ತೊಗೊಂಬಂದಿದ್ದೀನಿ. ಇದು ಬಂದು ಮಾಮೂಲಿ ದೀಪಕ್ಕೆ ಹಾಕೋದಕ್ಕೆ. ನೆಕ್ಸ್ಟ್ ಇನ್ನೊಂದು ಥರದ್ದು ಬಂದು ಈಗ ನಾವೇನಾದರೂ ತುಪ್ಪದ ಬತ್ತಿ ಮಾಡ್ತೀವಲ್ವ, ಅದಕ್ಕೆ ಚಿಕ್ಕ ಬ ಚಿಕ್ಕ ದೀಪಕ್ಕೆಲ್ಲ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿದು ಎರಡು ಪ್ಯಾಕೆಟನ್ನು ತೊಗೊಂಬಂದಿದ್ದೀನಿ. ಹಾಗೆ ಇಲ್ಲಿ ನಾನು ರೋಸ್ ವಾಟರನ್ನು ತೆಗೆದುಕೊಂಡಿದ್ದೀನಿ. ಅಂದರೆ ಇದು ಇದು ಕಲಶ ಇಡ್ತೀವಲ್ಲ, ಕಲಶದ ಒಳಗಡೆ ಹಾಕೋದಕ್ಕೆ ತುಂಬ ಒಳ್ಳೆಯದು. ಅದಕ್ಕೆ ನಾನಿದು ಒಂದು ಚಿಕ್ಕದೊಂದು ಬಾಟಲ್ ತೆಗೆದುಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಇದು ಬಂದರೆ ಗೋಮೂತ್ರ, ಇದನ್ನು ಅಷ್ಟೇ ಒಂದು ಬಾಟಲ್ ತಗೊಂಡೆ ಚಿಕ್ಕದು. ಅಂದರೆ ಮನೆ ಒರೆಸೋದಕ್ಕೆಲ್ಲ ಹಾಕ್ಕೊಂಡು ಒರೆಸಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೆ ಗೋಮೂತ್ರ ಮತ್ತು ರೋಸ್ ವಾಟರನ್ನು ಎರಡು ತೊಗೊಂಡೆ. ಹಾಗೆ ನೆಕ್ಸ್ಟ್ ಬಂದರೆ ತುಪ್ಪ. ತುಪ್ಪ ಸ್ವಲ್ಪ ಇತ್ತು ಮನೆಯಲ್ಲಿ, ಆದ್ರೂ ಹಬ್ಬಕ್ಕೆ ಹೊಸದೇ ತೊಗೊಬರ್ಬೇಕು ಅಂತ ಹೇಳ್ಬಿಟ್ಟು ನಾನು ಚಿಕ್ಕದೊಂದು ಡಬ್ಬಿನ ತೊಗೊಂಬಂದೆ. ಅಂದರೆ ತುಪ್ಪದ ದೀಪ ಹಚ್ಚಬೇಕಲ್ವ, ಅದಕ್ಕೋಸ್ಕರ ನಾನು ಈ ಥರದ್ದೊಂದು ಚಿಕ್ಕ ಡಬ್ಬಿ ತೆಗೆದುಕೊಂಡು ಬಂದೆ.
ಇದು ಬಂದು ತಾಯಿಗೆ ಮಡ್ಲಕ್ಕಿ ತುಂಬ್ತೀವಲ್ಲ, ಅದರಲ್ಲಿ ಇಡಬೇಕು. ಇದರಲ್ಲಿ ಅರಿಶಿನ, ಕುಂಕುಮ ಮತ್ತು ಕಾಡಿಗೆ, ಒಂದು ಬಾಚಣಿಗೆ, ಚಿಕ್ಕ ಚಿಕ್ಕ ಬಳೆ ಎಲ್ಲ ಕೊಟ್ಟಿರ್ತಾರೆ. ನಾವು ತಾಯಿಗೆ ಮಡ್ಲಕ್ಕಿ ಇಡಬೇಕಾದ್ರೆ ಅದರೊಳಗಡೆ ಇದು ಇಡಬೇಕಾಗುತ್ತೆ. ಇದನ್ನೊಂದು ತೊಗೊಂಡು ಬಂದೆ, ಒಂದು ಪ್ಯಾಕೆಟನ್ನು ತೆಗೆದುಕೊಂಬಂದಿದ್ದೀನಿ. ಇದು ಮುಖ್ಯವಾದದ್ದು, ತೆಗೆದುಕೊಳ್ಬೇಕು, ಯಾಕೆಂದರೆ ತಾಯಿಗೆ ಮಡ್ಲಕ್ಕಿ ತುಂಬಬೇಕಾದ್ರೆ ಅದು ಕೊಡಬೇಕಾಗುತ್ತೆ. ಹಾಗೆ ನಾನಿಲ್ಲಿ ಒಂದು ಅರ್ಶಿನ ದಾರನ ತೆಗೊಂಬ ತೆಗೆದುಕೊಂಡು ಬಂದಿದ್ದೀನಿ. ಅಂದರೆ ಈಗ ರಥದ ದಾರ ಮಾಡೋದಕ್ಕೆ ಮತ್ತು ತಾಯಿಗೆ ತಾಲಿ ಮಾಡೋದಕ್ಕೆ ಎಲ್ಲ ಈ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಅರ್ಶಿನ ದಾರ ತೊಗೊಂಡು ಬಂದೆ. ಹಾಗೆ ಇಲ್ಲಿ ಎಣ್ಣೆ, ದೀಪದ ಎಣ್ಣೆ, ಇದು ನಾನು ಒಂದು ಲೀಟರ್ ತೊಗೊಂಡು ಬಂದೆ ದೀಪದ ಎಣ್ಣೆ. ಇದು ತುಂಬ ಚೆನ್ನಾಗಿರೋದೆ ಕ್ವಾಲಿಟಿ. ಇದನ್ನು ಒಂದು ಪ್ಯಾಕೆಟನ್ನು ತೆಗೆದುಕೊಂಡು ಬಂದೆ. ನೀವು ಯಾವುದನ್ನು ಯೂಸ್ ಮಾಡ್ತೀರಾ ಆ ದೀಪದ ಎಣ್ಣೆನೇ ತೆಗೆದುಕೊಂಬನ್ನಿ. ನಾನು ಈ ರೀತಿದು ತೆಗೆದುಕೊಂಡಿದ್ದೀನಿ ದೀಪದ ಎಣ್ಣೆ. ಕಲಶಕ್ಕೆ ಹಾಕೋದಕ್ಕೆ ದ್ರಾಕ್ಷಿ, ಗೋಡಂಬಿ, ಕಲ್ಸಕ್ಕರೆ ಇದೆಲ್ಲ ಬೇಕು ಅಂತೇಳಿ ಇದು ಒಂದು ಪ್ಯಾಕೆಟ್ ಅಂತಲೇ ಬರುತ್ತೆ, ಅದಾದರೂ ತೊಗೊಳ್ಬೋದು. ಇಲ್ಲ ನೀವು ಬಿಡಿ ಬಿಡಿಯಾಗಿ ದ್ರಾಕ್ಷಿ, ಗೋಡಂಬಿ ಎಲ್ಲ ತೊಗೊಳ್ತೀರಾ ಅಂದರೆ ಆ ರೀತಿದು ತೊಗೊಬೋದು. ನಾನಿದು ಒಂದು ಪ್ಯಾಕೆಟನ್ನು ತೆಗೆದುಕೊಂಬಂದೆ. ಮುಖ್ಯವಾದದ್ದು ನಾನು ಐದು ವಸ್ತುಗಳನ್ನ ಹೇಳಿದ್ನಲ್ಲ ತೆಗೆದುಕೊಂಬರಲೇಬೇಕು ಅಂತ. ಅದು ಬಂದು ನೋಡಿ ಇಲ್ಲಿ ಕಮಲದ ಬೀಜ, ಇದು ಇವೆಲ್ಲ ಕಳಶಕ್ಕೆ ಹಾಕೋದಕ್ಕೆ ಇಲ್ಲಿ ಆರು ಕಮಲದ ಬೀಜ ತೆಗೆದುಕೊಂಬಂದಿದ್ದೀನಿ. ಹಾಗೆ ನೆಕ್ಸ್ಟು ಆರು ಬಟ್ಲಡಿಕೆ, ಇದು ತಾಯಿಗೆ ಮಡ್ಲಕ್ಕಿ ತುಂಬೋದಕ್ಕೂ ಯೂಸ್ ಮಾಡ್ತಾರೆ, ಹಾಗೆ ಕಳಶಕ್ಕೆ ಹಾಕೋದಕ್ಕೂ ಬಳಸ್ತಾರೆ. ಇದು ನಾನು ಆರು ತೊಗೊಂಡು ಬಂದಿದ್ದೀನಿ. ಹಾಗೆ ನೆಕ್ಸ್ಟು ಬಂದರೆ ಜಾಕಾಯಿ, ಇದು ಅಷ್ಟೇ ನಾನು ಆರು ತೊಗೊಂಡು ಬಂದಿದ್ದೀನಿ. ನಿಮ್ಗಿನ್ನೂ ಎಕ್ಸ್ಟ್ರಾ ಬೇಕಂದರೆ ತೊಗೊಂಡು ಬಂದು ಇಟ್ಕೊಳ್ಬೋದು, ಯಾಕೆಂದರೆ ಇವೆಲ್ಲ ಲಕ್ಷ್ಮಿಗೆ ಪ್ರಿಯವಾದದ್ದು ಆಗಿರೋದ್ರಿಂದ ಮನೇಲಿ ಇಡೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ನಾನಿಲ್ಲಿ ಆರು ಕವಡೆ, ಕವಡೆ ಅಂತ ಬಂದರೆ ಮೇಲೆ ಸ್ವಲ್ಪ ಯೆಲ್ಲೋ ಕಲರ್ ಇರುತ್ತೆ, ಆ ರೀತಿದು ನಾವು ಕವಡೆ ತೆಗೆದುಕೊಂಬರ್ಬೇಕು. ಎರಡು ರೀತಿ ಬರುತ್ತೆ ಇದು. ಈ ರೀತಿ ಸ್ವಲ್ಪ ಅರ್ಶಿನ ಕಲರ್ ಇರುತ್ತಲ್ವ, ಆ ರೀತಿ ಕವಡೆನ ತೆಗೆದುಕೊಂಬರ್ಬೇಕು. ನಾನಿಲ್ಲಿ ಆರು ಕವಡೆನ ತೆಗೆದುಕೊಂಡು ಬಂದಿದ್ದೀನಿ. ಹಾಗೆ ಇದು ಬಂದು ಗೋಮತಿ ಚಕ್ರ. ಇದು ನೋಡಿ ಸ್ವಲ್ಪ ಚಿಕ್ಕ ಚಿಕ್ಕದು ಬರುತ್ತೆ, ದೊಡ್ಡ ದೊಡ್ಡದು ಬರುತ್ತೆ. ಈ ರೀತಿ ಚಿಕ್ಕದಾಗಿರೋದನ್ನ ನಾವು ತೊಗೊಬೇಕು ಗೋಮತಿ ಚಕ್ರ. ಇದು ಅಷ್ಟೇ ನಾನು ಆರು ಗೋಮತಿ ಚಕ್ರನ ತೆಗೆದುಕೊಂಡು ಬಂದಿದ್ದೀನಿ. ಹಾಗೆ ನೆಕ್ಸ್ಟು ಕೆಂಪು ಗುಲಗಂಜಿ ಅಂತ ಹೇಳ್ತಾರೆ, ಇದು ಅಷ್ಟೇ ನಾನು ಆರು ತೆಗೆದುಕೊಂಡಿದ್ದೀನಿ. ಇನ್ನೂ ಎಕ್ಸ್ಟ್ರಾ ಬೇಕಾದರೆ ನೀವು ತೆಗೆದುಕೊಳ್ಳಿ ಇಷ್ಟು. ಮತ್ತು ನೆಕ್ಸ್ಟ್ ಬಂದು ಅರ್ಶಿನ ಕೊಂಬು. ಇದು ಅರ್ಶಿನ ಕೊಂಬು ತಾಯಿಗೆ ತಾಲಿ ಮಾಡೋದಕ್ಕಾಗಲಿ ಎಲ್ಲದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅರ್ಶಿನ ಕೊಂಬನ್ನು ಸ್ವಲ್ಪ ತೆಗೆದುಕೊಂಡು ಬಂದಿದ್ದೀನಿ. ಇಷ್ಟು ಮೈನ್ ಸ್ವಲ್ಪ ನೀವು ಮನೆಗೆ ತೆಗೆದುಕೊಂಡು ಬಂದು ಇಟ್ಕೊಳ್ಬೇಕು. ಇದು ಪ್ರತಿದಿನ ನಿಮ್ಮ ಮನೇಲಿ ಇರೋದ್ರಿಂದ ನಿಮ್ಮ ಮನೇಲಿ ಲಕ್ಷ್ಮಿ ನೆಲೆಸ್ತಾಳೆ ಅಂತ ಹೇಳ್ತಾರೆ. ಇದಂತೂ ಖಂಡಿತ. ಇದು ನಾನು ಫಾಲೋ ಮಾಡೋದ್ರಿಂದ ನಾನು ಇದು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದು ಬಂದು ಲಾವಂಚ ಬೇರಂತ ಹೇಳ್ತಾರೆ. ಇದನ್ನು ಅಷ್ಟೇ ಕಳಶದೊಳಗಡೆ ಹಾಕ್ತಾರೆ. ಇದು ನಾನು ಒಂದು ತೊಗೊಂಡು ಬಂದೆ ಈ ರೀತಿದು ಒಂದು ಕಟ್ಟು, ಚಿಕ್ಕ ಕಟ್ಟು ಥರ ಕಟ್ಟಿರ್ತಾರೆ, ಈ ರೀತಿದೊಂದು ತೆಗೆದುಕೊಂಬಂದೆ. ಇದರಲ್ಲಿ ಸ್ವಲ್ಪ ಹಾಕಿದ್ರೆ ಸಾಕು ಕಳಶಕ್ಕೆ, ಇಷ್ಟು ಹಾಕ್ಬೇಕನ್ನೋದೇನಿಲ್ಲ, ಇದರಲ್ಲಿ ಸ್ವಲ್ಪ ಹಾಕಿದ್ರೆ ಸಾಕು. ನೋಡಿ ಇಷ್ಟನ್ನು ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು.
ದೇವ್ರ ಸಾಮಾನು ತೊಳೆದಕ್ಕೆ ನಾನಿಲ್ಲಿ ಒಂದು ಪ್ಯಾಕೆಟು ಪೀತಾಂಬರಿ ಪೌಡ್ರನ್ನ ತೆಗೆದುಕೊಂಡು ಬಂದೆ. ಹಾಗೆ ನೆಕ್ಸ್ಟ್ ಇದು ಬಂದು ಇದು ಕಪ್ಪು ಸಾಂಬ್ರಾಣಿ ಅಂತ ಹೇಳ್ತಾರಲ್ಲ, ಅದನ್ನು ನಾನು ಒಂದು ಪ್ಯಾಕೆಟ್ ತೊಗೊಂಡು ಬಂದೆ. ಈ ರೀತಿ ತೊಗೊಂಡು ಬಂದರೆ ನಾವು ಸಾಂಬ್ರಾಣಿ ಹಾಕೋದಕ್ಕೆ ತುಂಬ ಈಸಿ ಆಗುತ್ತೆ, ಕಪ್ಪು ಥರ ಬರುತ್ತೆ. ನಾವು ಅದನ್ನು ಹಾಕಿಬಿಟ್ಟು ಅದರೊಳಗಡೆ ನಾವು ಸಾಂಬ್ರಾಣಿದು ಧೂಳು ಬರುತ್ತಲ್ಲ, ಅದರಲ್ಲಿ ಹಾಕ್ಕೊಳ್ಬೋದು. ಇದು ಬಂದು ನಾನು ಒಂದು ಪ್ಯಾಕೆಟನ್ನು ತೆಗೆದುಕೊಂಡು ಬಂದೆ. ನೋಡಿ, ಇದು ಒಂದು ಚಿಕ್ಕ ಡಬ್ಬಿ ತೆಗೆದುಕೊಂಬಂದಿದ್ದೀನಿ. ಇದು ಏನಂದರೆ ಇದನ್ನು ಜಾವತ್ ಪೌಡ್ರ್ ಅಂತ ಹೇಳ್ತಾರೆ. ಇದು ಕಳಶದೊಳಗಡೆ ಎಲ್ಲ ಹಾಕಿದ್ರೆ ಒಳ್ಳೆ ಘಮ ಕೊಡುತ್ತೆ. ಹಾಗೆ ನೀವೇನಾದರೂ ಒಂದು ನೀರಿಟ್ಟು ಒಂದು ಫ್ಲವರ್ಸ್ ಎಲ್ಲ ಹಾಕ್ತೀರಿ ಅಂದರೆ ಅದರಲ್ಲಿ ಹಾಕಿದ್ರೂ ಸಹ ಒಳ್ಳೆ ಘಮ ಘಮ ಅಂತ ಇರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವು ಕಳಶದಲ್ಲಿ ಇದು ಹಾಕಿದ್ರೆ ನೀರು ಎಷ್ಟು ಒಳ್ಳೆ ಸುವಾಸನೆ ಬರ್ತಿರುತ್ತೆ ಅಂದರೆ ಅಷ್ಟು ಸುವಾಸನೆ ಬರುತ್ತೆ. ಇದು ಒಂದು ಪ್ಯಾಕೆಟ್, ಒಂದು ಚಿಕ್ಕ ಡಬ್ಬಿನ ತೆಗೆದುಕೊಂಡೆ. ಹಾಗೆ ನಾನಿಲ್ಲಿ ಇದು ಬೆಳ್ಳಿ ಸಾಮಾನನ್ನು ಕ್ಲೀನ್ ಮಾಡೋದಕ್ಕೆ ಈ ರೀತಿ ಒಂದು ಡಬ್ಬಿ ಬರುತ್ತೆ, ಇದನ್ನು ತೆಗೆದುಕೊಂಬಂದೆ. ಇದು ಪ್ರೈಸ್ ಬಂದು ಒನ್ ಹಂಡ್ರೆಡ್ ಟೆನ್ ರುಪೀಸ್ ಏನೋ ಇದೆ. ಎಮರ್ಜೆನ್ಸಿ ಏನಾದರೂ ನಾವು ಬೇಗ ಕ್ಲೀನ್ ಮಾಡ್ಕೊಬೇಕಂದ್ರೆ ಈ ರೀತಿದು ಒಂದು ಬಟ್ಟೆಲಿ ಇದು ಮಾಡಿಕೊಂಡು ಒರೆಸ್ಕೊಳ್ಬೋದಂತೆ. ಅದಕ್ಕೆ ನಾನು ಈ ರೀತಿದು ಒಂದು ಡಬ್ಬ ತೆಗೆದುಕೊಂಡೆ ಚಿಕ್ಕದು. ನೋಡಿ, ಈ ರೀತಿ ಬರುತ್ತೆ. ಇದಕ್ಕೊಂದು ಹೋಲ್ ಮಾಡಿ ಸ್ವಲ್ಪ ಒಂದು ಬಟ್ಟೆಗೆ ಹಾಕ್ಕೊಂಡು ನೀಟಾಗಿ ಒರೆಸ್ಕೊಂಡ್ರೆ ನೀಟಾಗಿ ಕ್ಲೀನ್ ಆಗುತ್ತಂತೆ. ಇನ್ನೂ ನಾನು ನೋಡಿಲ್ಲ, ಒಂದ್ಸಲ ಟ್ರೈ ಮಾಡೋಣ ಅಂತ ತೆಗೆದುಕೊಂಡು ಬಂದೆ. ಹಾಗೆ ತಾಯಿಗೆ ಮಡ್ಲಕ್ಕಿ ತುಂಬೋದಕ್ಕೆ ಈ ರೀತಿ ಹಚ್ಚು ಬೆಲ್ಲ ಅಂತ ಬರುತ್ತೆ. ಈ ರೀತಿದು ನಾನು ಎರಡು ತೆಗೆದುಕೊಂಡಿದ್ದೀನಿ. ನೋಡಿ ನೋಡಿ ತೊಗೊಳ್ಕೊಳ್ಳಿ, ಯಾಕೆಂದರೆ ಆ ಸೈಡಲ್ಲೆಲ್ಲ ಏನಾದರೂ ಒಡೆದಿದ್ರೆ ಆ ರೀತಿ ತೆಗೆದುಕೊಂಬ ತೆಗೆದುಕೊಂಬೇಡಿ. ಯಾಕೆಂದರೆ ಸೈಡಲ್ಲೆಲ್ಲ ನೀಟಾಗಿ ಇರಬೇಕು. ತಾಯಿಗೆ ನಾವು ಮಡ್ಲಕ್ಕಿ ತುಂಬ್ತೀರಿ ಅಂದರೆ ಚೆನ್ನಾಗಿರೋದು ಕೊಡಬೇಕಾಗುತ್ತೆ. ಮುತ್ತೈದೆಯರಿಗೆ ಕುಂಕುಮ ಕೊಡೋದಕ್ಕೆ ಅಂತೇಳಿ ಈ ರೀತಿದೊಂದು ಸೆಟ್ ತೆಗೆದುಕೊಂಡು ಬಂದೆ. ಇದು ಟೋಟಲ್ ಆಗಿ ಏಯ್ಟ್ ಪೀಸ್ ಇದೆ. ಇದರ ಅಮೌಂಟ್ ಬಂದು ಫಿಫ್ಟಿ ರುಪೀಸ್ ಆಯಿತು. ತುಂಬ ಚೆನ್ನಾಗಿದೆ ಅಂತೇಳಿ ತೆಗೆದುಕೊಂಬಂದೆ. ಇದರಲ್ಲಿ ಅರಿಶಿನ ಕುಂಕುಮ ಫಿಲ್ ಮಾಡಿಬಿಟ್ಟು ನಾವು ಅವ್ರಿಗೆ ಕೊಡೋದು. ಇಲ್ಲಿ ವರಲಕ್ಷ್ಮಿ ವ್ರತದ ಬುಕ್ ಒಂದು ತೊಗೊಂಬಂದಿದ್ದೀನಿ. ಇದ್ರ ಪ್ರೈಸ್ ಬಂದು ಟ್ವೆಂಟಿ ರುಪೀಸು. ಇದು ತುಂಬ ಮುಖ್ಯ ಆಗುತ್ತೆ, ಯಾಕಂದರೆ ನಾವು ಏನಾದರೂ ಶ್ಲೋಕ ಹೇಳಬೇಕಾದ್ರೆ, ವರಲಕ್ಷ್ಮಿ ಕತೆ ಓದಬೇಕಾದ್ರೆ ಇದರಲ್ಲಿ ಸಾರಾಂಶ ಎಲ್ಲ ಇದರಲ್ಲಿ ಇರುತ್ತೆ. ನಾವೆಲ್ಲ ಪೂಜೆ ಆದಮೇಲೆ ಇದರಲ್ಲಿ ಕತೆ ಓದ್ಬೋದು, ಹಾಗೆ ಅದರಲ್ಲಿರೋ ಒಂದು ಶ್ಲೋಕನ ಓದ್ಕೊಳ್ಬೋದು. ಇದು ಒಂದನ್ನು ತೆಗೆದುಕೊಂಡು ಬಂದೆ. ಇಲ್ಲಿ ಎರಡು ತೆಂಗಿನಕಾಯಿನ ತೆಗೆದುಕೊಂಡು ಬಂದಿದ್ದೀನಿ, ಯಾಕೆಂದರೆ ತೆಂಗಿನಕಾಯಿ ಕಳಶಕ್ಕೆ ಬೇಕಾಗುತ್ತೆ ಮತ್ತು ಪೂಜೆಗೆ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಎರಡು ಮಾತ್ರ ತೆಗೆದುಕೊಂಬಂದೆ. ಇನ್ನೂ ಸ್ವಲ್ಪ ತೆಂಗಿನಕಾಯಿ ಬೇಕು, ನಾಳೆ ತೆಗೆದುಕೊಳ್ಳೋಣ ಅಂತೇಳಿ ಈಗ ಸದ್ಯಕ್ಕೆ ಇಷ್ಟು ಎರಡು ತೆಗೆದುಕೊಂಡು ಬಂದಿದ್ದೀನಿ. ಆದರೆ ನೋಡಿ ತೊಗೊಳ್ಳಿ, ಯಾಕೆಂದರೆ ಅಲ್ಲಿ ಜುಟ್ಟಿ ಇದೆಲ್ಲ ನೀಟಾಗಿ ಇರಬೇಕು. ಕಳಶಕ್ಕೆ ಇಡಬೇಕಂದ್ರೆ ಚೆನ್ನಾಗಿರೋ ಕಾಯಿ ನೋಡಿ ತೊಗೊಳ್ಬೇಕು ನೀವು. ಹಾಗೆ ನೆಕ್ಸ್ಟು ತಾಯಿಗೆ ಮಡ್ಲಕ್ಕಿ ತುಂಬೋದಕ್ಕೆ ಅಂತ ಹೇಳಿಬಿಟ್ಟು ನಾನು ಒಂದು ಬ್ಲೌಸ್ ಪೀಸನ್ನು ತೆಗೆದುಕೊಂಬಂದೆ. ಅದು ಹಸಿರು ಕಲರೆಲ್ಲ ಇದ್ದರೆ ತುಂಬ ಒಳ್ಳೆಯದು. ತಾಯಿಗೆ ಹಸಿರು ಸೀರೆ ಆಗಲಿ, ಹಸಿರು ಬ್ಲೌಸ್ ಆಗಲಿ, ಹಸಿರು ಬಳೆ ಆಗಲಿ ತುಂಬ ಇಷ್ಟ ಅಂತ ಹೇಳ್ತಾರೆ. ನಾನು ಇಲ್ಲಿ ಒಂದು ಹಸಿರು ಕಲರ್ದು ಬ್ಲೌಸ್ ತೊಗೊಂಡು ಬಂದೆ. ಹಾಗೆ ನೆಕ್ಸ್ಟು ಬಳೆ ನಾನು ಈ ರೀತಿ ಬಾಕ್ಸಲ್ಲಿರೋ ಬಾಕ್ಸಲ್ಲಿ ಬರುತ್ತಲ್ವ ಆ ರೀತಿದು ತೆಗೆದುಕೊಂಡು ಬಂದಿದ್ದೀನಿ. ಇಲ್ಲಿ ಎಲ್ಲ ರೀತಿ ಕಲರ್ಸ್ ಇದೆ. ಅಂದರೆ ಮುತ್ತೈದರಿಗೆಲ್ಲ ಕೊಡೋದಕ್ಕೂ ಆಗುತ್ತೆ, ತಾಯಿಗೆ ಆಗುತ್ತಾ ಅಂತ ಹೇಳ್ಬಿಟ್ಟು ನಾನು ಈ ರೀತಿದು ಒಂದೊಂದು ಡಝಿನ್ ಲೆಕ್ಕದಲ್ಲಿ ತೆಗೆದುಕೊಂಡು ಬಂದೆ. ಇದು ಟೋಟಲ್ ಆಗಿ ನನಗೆ ಬಾಕ್ಸು ಬಳೆ ನನಗೆ ಪ್ರೈಸ್ ಬಿದ್ದಿದ್ದು ತ್ರೀ ಹಂಡ್ರೆಡ್ ರುಪೀಸ್ ಏನೋ ಆಯಿತು. ಈ ರೀತಿ ಬಾಕ್ಸಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನಾನು ಈ ರೀತಿದು ಬಳೆ ತೆಗೆದುಕೊಂಡು ಬಂದೆ. ಅಂದರೆ ಮುತ್ತೈದರಿಗೆಲ್ಲ ಕೊಡ್ತೀವಲ್ವ, ಅದಕ್ಕೋಸ್ಕರ ಹಾಗೆ ಅದಕ್ಕೂ ಆಗುತ್ತೆ ಮತ್ತು ತಾಯಿಗೆ ಎಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ತೆಗೆದುಕೊಂಡು ಬಂದೆ. ಬಳೆ ಅನ್ನೋದು ತುಂಬ ಮುಖ್ಯ, ಯಾಕೆಂದರೆ ನಮಗೂ ಅಷ್ಟೇ ತಾಯಿಗೂ ಅಷ್ಟೇ ಬಳೆ ಅನ್ನೋದು ಕೈಯಲ್ಲಿ ಇದ್ದಾಗ ಎಷ್ಟು ಕಳೆ ಇರುತ್ತೆ ಅಂದರೆ ಅಷ್ಟು ಕಳೆ ಇರುತ್ತೆ. ಅದಕ್ಕೆ ಪ್ರತಿಯೊಬ್ಬರು ಬಳೆ ಹಾಕಬೇಕು ಅಂತ ಹೇಳ್ತಾರೆ. ಹಾಗೆ ನೆಕ್ಸ್ಟ್ ಈ ರೀತಿ ಚಿಕ್ಕ ಚಿಕ್ಕ ಪ್ಲೇಟ್ಸ್ನ ತೆಗೆದುಕೊಂಡು ಬಂದೆ. ಯಾಕೆಂದರೆ ಯಾರಾದರೂ ಬಂದಾಗ ನಾವು ಏನಾದರೂ ಪ್ರಸಾದ ಮಾಡಿರ್ತೀವಿ ಅಂದಾಗ ಏ ಬೇರೆದ್ರಲ್ಲಿ ಹಾಕ್ಕೊಡೋದಕ್ಕಾಗಲ್ಲ. ಈ ರೀತಿ ಒಂದೊಂದು ಪ್ಲೇಟ್ ಇದ್ದರೆ ಪ್ಲೇಟಲ್ಲಿ ಹಾಕ್ಕೊಡ್ಬೋದು. ಯಾಕೆಂದರೆ ಮೊದಲೇ ತೊಗೊಂಬಂದು ಇಟ್ಕೊಂಡ್ರೆ ನಮಗೆ ತುಂಬ ಈಸಿ ಆಗುತ್ತೆ. ನನಗೆ ಇದೆಲ್ಲ ಏನೆಲ್ಲ ತೋರಿಸ್ತಾ ಇದ್ದೀನಿ, ಹಬ್ಬಕ್ಕಿಂತ ಮುಂಚೆ ಎರಡು ದಿನ ಮುಂಚೆ ಇಲ್ಲ ಒಂದು ದಿನ ಮುಂಚೆನೇ ಎಲ್ಲ ತೆಗೆದುಕೊಂಬಂದು ಇಟ್ಕೊಳ್ಳಿ. ಹಾಗೆ ನಾನಿಲ್ಲಿ ಅಡಿಕೆ ಮುತ್ತೈದರಿಗೆ ನಾವು ವರ್ಷ ಇದು ಅರ್ಶಿನ ಕುಂಕುಮ ಕೊಡಬೇಕಾದ್ರೆ ತಾಂಬೂಲ ಕೊಡ್ತೀವಲ್ಲ, ಅದಕ್ಕೆ ಅಡಿಕೆ ಬೇಕು. ಅದಕ್ಕೆ ನಾನು ಅಡಿಕೆನ ಸ್ವಲ್ಪ ತೆಗೆದುಕೊಂಬಂದಿದ್ದೀನಿ. ಎಲೆನೂ ಅಷ್ಟೇ ಇಡಬೇಕು, ವೀಳ್ಯದೆಲೆ ನಾನು ನಾಳೆ ತೆಗೆದುಕೊಳ್ಳೋಣ, ಇವತ್ತೇ ತಂದರೆ ಅದು ಎಲೆ ಒಂಥರ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲೆ ಇಲ್ಲಿ ತೆಗೆದುಕೊಂಬಂದಿಲ್ಲ. ಎಲೆ ಅಡಿಕೆ ತಾಂಬೂಲ ಕೊಡೋದಕ್ಕೆ ಮತ್ತು ತಾಯಿ ಮುಂದೆ ಇಡೋದಕ್ಕೆ ಎಲೆ ಅಡಿಕೆನ ತೆಗೆದುಕೊಂಬನ್ನಿ.
ಹಾಗೆ ಮಡ್ಲಕ್ಕಿ ತುಂಬೋದಕ್ಕೆ ಒಣ ಕೊಬ್ಬರಿ ಬಟ್ಲು ಬೇಕು. ಅದು ನಾನಿಲ್ಲಿ ವಿಡಿಯೋದಲ್ಲಿ ತೋರಿಸಿಲ್ಲ. ನೀವು ಒಣ ಕೊಬ್ಬರಿನ ಒಂದು ಎರಡು ಬೇಕಾಗುತ್ತೆ ಮಡ್ಲಕ್ಕಿ ತುಂಬೋದಕ್ಕೆ, ಒಂದು ಎರಡು ರೆಡಿ ಮಾಡ್ಕೊಳ್ಳಿ ಒಣ ಕೊಬ್ಬರಿ ಬಟ್ಲು.
ಹಾಗೆ ನೋಡಿ, ಇಲ್ಲಿ ತಾಯಿಗೆ ನಾನು ಜಡಬಿಲ್ಲನ ತೆಗೆದುಕೊಂಬಂದಿದ್ದೀನಿ. ಹೊಸದೇ ಹಾಕಬೇಕು ಅಂತೇಳಿ ಹಳೇದಿತ್ತು, ಅದು ಯೂಸ್ ಮಾಡಿದ್ರು ಯೂಸ್ ಮಾಡಿರೋದ್ರಿಂದ ಅದು ಬೇಡ ಅಂತ ಹೇಳಿಬಿಟ್ಟು ನಾನು ಈ ರೀತಿದು ಒಂದು ಹೊಸದು ತೆಗೆದುಕೊಂಬಂದೆ ತಾಯಿಗೆ ಇರಲಿ ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು ನನಗೆ ಒನ್ ಫಿಫ್ಟಿನ ಏನೋ ಬಿತ್ತು ಇದ್ರ ಪ್ರೈಸು. ಇನ್ನೂ ಸ್ವಲ್ಪ ತುಂಬ ಲೆಂತಿ ದೊಡ್ಡದಿತ್ತು, ಬೇಡ ಸಾಕು ಮೀಡಿಯಮ್ದಿರಲಿ ಅಂತ ಹೇಳಿಬಿಟ್ಟು ನಾನು ಈ ರೀತಿದು ಒಂದು ಜಡಬಿಲ್ಲನ ತೆಗೆದುಕೊಂಡು ಬಂದೆ. ಏನೇ ವಸ್ತುಗಳಾಗಲಿ ನಾವು ಯೂಸ್ ಮಾಡಿರೋದು ತಾಯಿಗೆ ಹಾಕಬೇಡಿ, ಹೊಸದೇ ತೆಗೆದುಕೊಂಡು ಬಂದು ನಾವು ತಾಯಿಗೆ ಹಾಕಬೇಕಾಗುತ್ತೆ. ಹಾಗೆ ನೆಕ್ಸ್ಟು ಬಂದರೆ ತಾಯಿಗೆ ನಾನಿಲ್ಲಿ ರೆಡಿಮೇಡ್ ಕಾಲು ಮತ್ತು ಕೈ ಅದು ಬೇಕಿತ್ತು, ಅದು ನನ್ನ ಹತ್ರ ಇರಲಿಲ್ಲ ಏನಿಲ್ಲ, ಅದಕ್ಕೆ ಈ ರೀತಿದು ತೆಗೆದುಕೊಂಡು ಬಂದೆ. ಇದು ನಾನು ಆನ್ಲೈನಲ್ಲಿ ನೋಡಿದೆ, ಜಾಸ್ತಿ ಪ್ರೈಸ್ ಇತ್ತು, ಅದಕ್ಕೆ ನನಗೆ ಇಲ್ಲಿ ಶಾಪಲ್ಲಿ ಸ್ವಲ್ಪ ಕಡಿಮೆ ಪ್ರೈಸ್ಗೆ ಬಿತ್ತು. ಟೋಟಲಾಗಿ ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಫಿಫ್ಟಿನ ಹೇಳಿದ್ರು, ನಾನು ಫೈವ್ ಹಂಡ್ರೆಡ್ ಅಂತ ಕೊಟ್ಟೆ. ಬಟ್ ಲೆಗ್ ಈ ಥರ ಇದೆ, ಸ್ವಲ್ಪ ಫೋಲ್ಡಿಂಗಲ್ಲಿ ಬಂದಿದ್ದರೆ ಚೆನ್ನಾಗಿರ್ತಿತ್ತು. ನಾವು ಫೋಲ್ಡಿಂಗಲ್ಲಿ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ದಾರ
ಫೋಲ್ಡ್ ಮಾಡಿಕೊಂಡು ಸ್ವಲ್ಪ ದಾರನ ಕಟ್ಕೊಳ್ಬೇಕಾಗುತ್ತೆ. ಇದು ಅಷ್ಟೇ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದನ್ನೊಂದನ್ನು ತೆಗೆದುಕೊಂಬಂದೆ. ಹಾಗೆ ನೆಕ್ಸ್ಟ್ ಬಂದರೆ ತಾಯಿಗೆ ಪ್ರತಿಷ್ಠಾಪನಾ ಕಳಶ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ನಾವು ಬರೀ ನೆಲದ ಮೇಲೆ ಆ ಥರ ಎಲ್ಲ ಇಡಬಾರ್ದು. ಅದಕ್ಕೆ ಆದ ಒಂದು ಕಳಶ ಬೇಕಾಗುತ್ತೆ, ಅಂದರೆ ಅದಕ್ಕೆ ಮೊಣೆ ಬೇಕು ಮಣೆ ಬೇಕಾಗುತ್ತೆ. ಅದಕ್ಕೆ ನಾನು ಈ ರೀತಿದು ಒಂದು ಮಣೆನ ತೆಗೆದುಕೊಂಬಂದೆ. ಇದು ತುಂಬ ಚೆನ್ನಾಗಿದೆ ನೋಡಿ, ಒಂದು ಇದ್ರ ಥರ ಬಂದಿದೆ. ಹಾಗೆ ಇದ್ರ ಪ್ರೈಸ್ ಬಂದು ನನಗೆ ಫೋರ್ ಹಂಡ್ರೆಡ್ ಬಿತ್ತು. ಇನ್ನೂ ಕಡಿಮೆಗೆ ಸಿಗುತ್ತೆ. ಏಕೆಂದರೆ ಈಗ ವರಲಕ್ಷ್ಮಿ ಹಬ್ಬ ಇರೋದ್ರಿಂದ ನಾವು ಕೇಳ್ತೀವಿ ಅಂದರೆ ತುಂಬ ಪ್ರೈಸ್ ರೇಟ್ ಜಾಸ್ತಿ ಹೇಳ್ತಾರೆ. ನೀವೇನೇ ತಗೊತೀರಾ ಅಂದರೆ ಮೊದಲೇ ಎಲ್ಲ ಲೀಸ್ಟ್ ಹಾಕ್ಕೊಂಡು ನೀಟಾಗಿ ಹೋಗಿ ತೆಗೆದುಕೊಂಬನ್ನಿ. ಒಂದಿನ ಮುಂಚೆ ಇಲ್ಲ ಎರಡು ದಿನ ಮುಂಚೆನೇ ಹೋಗಿ ತೆಗೆದುಕೊಂಡು ಬನ್ನಿ. ಯಾಕೆಂದರೆ ವರಲಕ್ಷ್ಮಿ ಹಬ್ಬ ಅಂದರೆ ಫುಲ್ ರಶ್ ಇರ್ತಾರೆ. ಹಾಗೆ ನೆಕ್ಸ್ಟ್ ಬಂದರೆ ಮುಖವಾಡ. ನನ್ನ ಹತ್ರ ಬೆಳ್ಳಿ ಮುಖವಾಡ ಇದೆ, ಆದರೂ ಇದು ಇಲ್ಲಿ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ನಾನು ಈ ರೀತಿದು ಒಂದು ಲಕ್ಷ್ಮಿ ಮುಖವಾಡನ ತೆಗೆದುಕೊಂಡು ಬಂದೆ. ನಿಮ್ಮಿಷ್ಟ, ಮುಖವಾಡ ಆದರೂ ಇಡ್ಬೋದು. ನಿಮ್ಮ ಮನೆ ಪದ್ಧತಿ ಪ್ರಕಾರ ಯಾವ ಥರ ಮಾಡ್ತೀರೋ ಅದೇ ಥರನೇ ಮಾಡಿ. ಮುಖವಾಡ ಇಟ್ಟೆ ಪೂಜೆ ಮಾಡಬೇಕು ಅನ್ನೋದೇನಿಲ್ಲ. ಒಂದು ತೆಂಗಿನಕಾಯಿ ಇಟ್ಟು ಅದಕ್ಕೆ ಅಲಂಕಾರ ಮಾಡಿದ್ರೂ ಅದರಲ್ಲೂ ಲಕ್ಷ್ಮಿ ನೆಲೆಸ್ತಾಳೆ. ಅವ್ರವ್ರ ಮನೇಲಿ ಪದ್ಧತಿಯಲ್ಲಿ ಏನೇನು ಮಾಡ್ತಾರೋ ಅದೇ ರೀತಿಯಲ್ಲಿ ನೀವು ಮಾಡಿ. ನಾನು ಇಷ್ಟು ವರಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರುವ ಕೆಲವೊಂದು ವಸ್ತುಗಳು, ಅದರಲ್ಲಿ ಕೆಲವೊಂದು ಮಿಸ್ ಆಗಿದೆ. ಮಿಸ್ ಆಗಿದ್ದರೆ ನೀವು ಅದನ್ನು ಇದು ಮಾಡ್ಕೊಳ್ಳಿ. ಎಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ನಾನು ಲೀಸ್ಟ್ ಹಾಕ್ಕೊಂಡೇ ತೆಗೆದುಕೊಂಡು ಬಂದಿದ್ದೀನಿ. ಇನ್ನು ಮಿಕ್ಕಿದ್ದು ಏನಾದರೂ ಮಿಸ್ ಆಗಿದ್ದರೆ ನೀವು ಅದರಲ್ಲಿ ಆ್ಯಡ್ ಮಾಡಿಕೊಂಡು ತೆಗೆದುಕೊಂಡು ಬನ್ನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು.